ಮನಸ್ಸೊಂದಿದ್ದರೆ ಮಾರ್ಗವಿದೆ, ನಗು ಒಂದಿದ್ದರೆ ಸ್ವರ್ಗವಿದೆ, ನಂಬಿಕೆ ಹೊಂದಿದ್ದರೆ ಜೀವನವಿದೆ, ನಿಷ್ಕಲ್ಮಶವಾದ ಭಕ್ತಿಯೊಂದಿದ್ದರೆ ಎಂತಹ ಸಂದರ್ಭದಲ್ಲೂ ಭಗವಂತನ ಅನುಗ್ರಹ ಜೊತೆಗಿರುತ್ತದೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mamatha Raghavendra. Welcome back to my channel. ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ ಇದು. ಇವತ್ತು ನಾನು ನಿಮಗೆ ಸ್ಪೆಷಲ್ ಆಗಿರುವಂಥ ಮಶ್ರೂಮ್ ಕರಿ ಒಂದು ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿ ಡಾಬಾ ಸ್ಟೈಲಲ್ಲಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಫಸ್ಟ್ಲಿ ಇದಕ್ಕೆ ಮಶ್ರೂಮ್ ಬೇಕು. ನೀಟಾಗಿ ವಾಶ್ ಮಾಡ್ಕೊಂಡಿರೋಂಥ ಮಶ್ರೂಮು 200 ಗ್ರಾಮ್ಸು, ಈರುಳ್ಳಿ 2, ಟೊಮೆಟೊ ಮತ್ತು ಗ್ರೀನ್ ಚಿಲ್ಲೀಸ್ ಬೇಕು 3ರಿಂದ 4. ಮತ್ತು ಇದಕ್ಕೆ ಹೋಲ್ ಸ್ಪೈಸಸ್ಗಳು ಬೇಕು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಟೊಮೊಟೊ, ಆನಿಯನ್, ಕ್ಯಾಶ್ಯೂ ಮತ್ತು ಕೋಕೋನಟ್ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಗ್ರೇವಿ ಚೆನ್ನಾಗಿ ಬರುತ್ತೆ. ಮತ್ತು ನೀವು ತುಪ್ಪ ಆದರೂ ಬಳಸ್ಬೋದು, ಬಟರ್ ಆದರೂ ಬಳಸ್ಬೋದು, ನಿಮ್ಮ ಇಷ್ಟ. ಈಗ ಹೇಗೆ ಮಾಡೋದು ಅಂತ ನಾನು ಈಸಿಯಾಗಿ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಒಂದು ಪ್ಯಾನ್ಗೆ ನಾವು ಸ್ವಲ್ಪ ಎಣ್ಣೆ ಹಾಕಿ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ಎಣ್ಣೆ ಹಾಕಿದ್ಮೇಲೆ ಇದು ಚೆನ್ನಾಗಿ ಎಣ್ಣೆ ಕಾಯಲಿ. ಕಾದ್ಮೇಲೆ ನಾವು ಹೋಲ್ ಸ್ಪೈಸಸ್, ಸೋಂಪು, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಅದು ಅರೋಮಾ ಬರೋವರೆಗೂ ಸ್ವಲ್ಪ ಅದು ಫ್ರೈ ಮಾಡಬೇಕು. ಆಮೇಲೆ ಗ್ರೀನ್ ಚಿಲ್ಲೀಸ್ ಹಾಕಿ ನಿಮಗೆ ಎಷ್ಟು ಬೇಕು ಟೇಸ್ಟ್ಗೆ ಅಷ್ಟು ಹಾಕೊಬೋದು. ನಾನಿಲ್ಲಿ 4ರಿಂದ 5 ಹಾಕ್ಕೊಂಡಿದ್ದೀನಿ. ಆಮೇಲೆ ಆನಿಯನ್ಸ್ ಯೂಸ್ ಮಾಡ್ತಿದ್ದೀನಿ ಪೇಸ್ಟ್ಗೋಸ್ಕರ. 2 ಆನಿಯನ್ಸ್ ಯೂಸ್ ಮಾಡ್ತಿದ್ದೀನಿ ಪೇಸ್ಟ್ಗೆ ಇದು. ಮತ್ತು ಟೊಮೆಟೊ 2ರಿಂದ 3 ಟೊಮೆಟೊ ಯೂಸ್ ಮಾಡಿದ್ದೀನಿ. ಗ್ರೇವಿ ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ 200 ಗ್ರಾಮ್ಸ್ ಮಶ್ರೂಮ್ಗೋಸ್ಕರ ಇಷ್ಟು ಮಸಾಲೆನ ನಾನು ರೆಡಿ ಮಾಡ್ಕೊತಿದ್ದೀನಿ. ಇದು ಫ್ರೈ ಆಗೋಂತಿದೆ ಅಂದಾಗ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಬೇಗ ಫ್ರೈ ಆಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಆದಮೇಲೆ ಉಪ್ಪು, ಕಲ್ಲುಪ್ಪು ಸ್ವಲ್ಪ ಆ್ಯಡ್ ಮಾಡಿ ನಿಧಾನಕ್ಕೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಎಷ್ಟು ನೀಟಾಗಿ ಫ್ರೈ ಮಾಡ್ಕೊತೀರಾ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನಿದು ಒಂದು ಅರ್ಥಪೂರ್ಣವಾದ ಸಾಲು ಹೇಳಿದ್ದೀನಿ, ಅದೆಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ. ಇವಾಗ ಬರೀ ಎಲ್ಲಿ ನೋಡಿದ್ರು ನೆಗೆಟಿವಿಟಿ, ಸಂಬಂಧಗಳಿಗೆ ಬೆಲೆನೇ ಇಲ್ಲ ಅನ್ನೋಂಗೆ ಆಗೋಗಿದೆ. ಎಷ್ಟು ಮನಸ್ಸೊಂದಿದ್ದರೆ ಮಾರ್ಗವಿರುತ್ತೆ. ನಮ್ಮ ಮನಸ್ಸು ಹೇಗೆ ಮನಸ್ಸಿರುತ್ತೆ ಅದೇ ರೀತಿ ನಮ್ಮ ಮಾರ್ಗದರ್ಶನನೂ ಸಿಗುತ್ತೆ. ನಗು ಇದ್ರೆ ಅದೇ ಸ್ವರ್ಗಕ್ಕೆ ಸಮಾನ ಅಂತಾರೆ. ಕೆಲವರು ಬೇಕಾದಷ್ಟು ಸಂಪಾದನೆ ಮಾಡಿದ್ರು ನೆಮ್ಮದಿ ಇರಲ್ಲ ಅಂತ ಹೇಳ್ತಾರೆ. ಹಾಗೆ ನಾವು ಏನು ಒಳ್ಳೇದು ಮಾಡ್ತೀನಿ ನಮಗೆ ಅದೇ ರೀತಿ ಒಳ್ಳೇದಾಗುತ್ತೆ ಅಲ್ವಾ. ನಾನಿದು ದೇವರಲ್ಲಿ ತುಂಬ ನಂಬಿಕೆ ಇದೆ.
ಅದರಿಂದ ದೇವ್ರ ಬಗ್ಗೆ ಭಕ್ತಿ, ಭಯ ಭಕ್ತಿ ಇರೋರು ಒಂದು ಕ್ಷಣ ಕೆಟ್ಟದ್ದು ಮಾತಾಡೋ ಯೋಚನೆ ಮಾಡೋದ್ ಮುಂಚೆ ಯೋಚನೆ ಮಾಡ್ತಾರೆ. ಅದೇ ರೀತಿ ನನಗಿದು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ನಿಮ್ಗೆ ಈ ರೀತಿ ಶೇರ್ ಮಾಡ್ಕೊತಿದ್ದೀನಿ ಒಳ್ಳೆ ವರ್ಡ್ಸ್. ನನ್ನ ಬ್ಲಾಗ್ಗಳಲ್ಲಿ ಪಾಸಿಟಿವಿಟಿನ ನಾನು ನೋಡ್ಲಿಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಪಾಸಿಟಿವ್ ಆಗಿರೋವಂಥ ಮೋಟಿವೇಶನ್ ಆಗುವಂಥ ಸಾಲ್ಗಳಿದ್ದಾಗ ನಮಗೂ ತುಂಬ ಖುಷಿ ಆಗುತ್ತೆ, ಇನ್ನೂ ಮೋಟಿವೇಟ್ ಆಗುತ್ತೆ. ನಂತರ ಸುಮಾರು ಜನ ಹೌಸ್ ವೈಫ್ಸ್ಗಳು, ವರ್ಕಿಂಗ್ ವಿಮೆನ್ಸ್ಗಳು ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೆಸಿಪಿನ ತೋರಿಸ್ತಿದ್ದೀನಿ. ಇವಾಗ ಇದು ಎಲ್ಲ ಫ್ರೈ ಆದಮೇಲೆ ನಾನು ನೀರು ಹಾಕಿ ಸ್ವಲ್ಪ ಇದು ಹಾರಬೇಕು. 5 ಮಿನಿಟ್ಸ್ ಹಾಗೆ ಬಿಟ್ಬಿಡೋಣ. ನಾವು ಮಸಾಲೆಗೆ ನೀರು ಹಾಕಿ ಬಿಡೋದ್ರಿಂದ ಕೂಲ್ ಬೇಗ ಆಗುತ್ತೆ, ಅದರಿಂದ ಪೇಸ್ಟ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಇದು ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಕ್ಯಾಶು ಹಾಕೊಬೋದು, ಕ್ಯಾಶು ಇಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೇನೂ ಮಾಡ್ಬೋದು. ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಮತ್ತು ಬಟರ್ ಇದೆಯಲ್ಲ, ಬಟರ್ ಯೂಸ್ ಮಾಡ್ತಿದ್ದೀನಿ, ಒಂದು ಅಮೂಲ್ ಬಟರು. ತುಪ್ಪ ಯೂಸ್ ಮಾಡ್ಕೊಬೋದು ಅಥವಾ ಬರೀ ಆಯಿಲಲ್ಲೂ ಕೂಡ ಮಾಡ್ಕೊಬೋದು. ಹೋಟೆಲಲ್ಲಿ ಮಾಡಿದ್ಕಿಂತ ಇನ್ನೂ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಖಾರ ಜಾಸ್ತಿ ಇರಲ್ಲ, ಮೈಲ್ಡ್ ಆಗಿರುತ್ತೆ. ನೀವು ಖಾರ ಜಾಸ್ತಿ ತಿನ್ನೋರಾದರೆ ಇನ್ನೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡ್ಬೋದು. ನಾನು ಮಸಾಲೆಗೆ ಕೂಡ ಓಲ್ಡ್ ಸ್ಪೈಸಸ್ ಹಾಕಿದ್ದೆ. ಇನ್ನು ಇಲ್ಲಿ ಸ್ವಲ್ಪ ಇಲ್ಲೂ ಕೂಡ ಫ್ರೈಯಿಂಗ್ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಇದು ಸ್ವಲ್ಪ ಒಗ್ಗರಣೆಗೆ ನಾನು ಸೀಸನಿಂಗ್ ಕೊಡ್ತಾ ಇರೋದು. ಇದು ಚೆನ್ನಾಗಿ ಅದು ಒರೋಮಾ ಬಂದಮೇಲೆ ನಾನು ಆನಿಯನ್ಸ್ ಯೂಸ್ ಮಾಡ್ತಿದ್ದೀನಿ. ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಒಂದು ಆನಿಯನ್ ಯೂಸ್ ಮಾಡಿದ್ದೀನಿ. ಮತ್ತು ಒಂದು ಟೊಮೆಟೊ, ಇಲ್ಲ ಹಾಫ್ ಟೊಮೆಟೊ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಕೂಡ ಸ್ವಲ್ಪ ನಾನು ಕ್ಯಾಶು ಹಾಕ್ತಿದ್ದೀನಿ. ಕ್ಯಾಶು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಗ್ರೇವಿ ಮಧ್ಯದಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ 1 spoon ginger garlic paste add ಮಾಡ್ತಿದ್ದೀನಿ. ಇದು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಆಯಿಲಲ್ಲಿ. ಇದು ಚೆನ್ನಾಗಿ ಫ್ರೈ ಆದಾಗ ಒಳ್ಳೆ ಟೇಸ್ಟ್ ಬರುತ್ತೆ. ಆ ಹಸಿ ವಾಸನೆ ಜಿಂಜರ್ ಗಾರ್ಲಿಕ್ ಪೇಸ್ಟಲ್ಲಿ ಕಂಪ್ಲೀಟಾಗಿ ಹೋಗ್ಬೇಕು, ಅಷ್ಟವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ನಾವು ಕುಯ್ಕೊಂಡಿರೋಂಥ ಮಶ್ರೂಮ್ ಹಾಕ್ತಿದ್ದೀನಿ. ಮಶ್ರೂಮ್ನ ನಾವು ವಾಶ್ ಮಾಡುವಾಗ ಸ್ವಲ್ಪ ಅಕ್ಕಿ ಹಿಟ್ಟು, ಒಂಚೂರು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಇದು ಮೂರನ್ನ ಇಟ್ಟು ವಾಶ್ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಅದರಲ್ಲಿರೋವಂಥ ಮೇಲ್ಗಡೆ ಪಾರ್ಟ್ ಡಸ್ಟ್ ಎಲ್ಲ ಬರುತ್ತೆ. ಆದಷ್ಟು ಫ್ರೆಶ್ ಆಗಿರೋ ಮಶ್ರೂಮೇ ತಗೊಳ್ಳಿ, ಅದರಿಂದ ಈ ಥರ ವೈಟ್ ಆಗಿರುತ್ತೆ. ಈ ಮಶ್ರೂಮ್ ಯೂಸ್ ಮಾಡೋದ್ರಿಂದ ಮಶ್ರೂಮಲ್ಲಿ ನಮ್ಗೆ ಅನೇಕ ರೀತಿ ಉಪಯೋಗಗಳಿದೆ. ಮಶ್ರೂಮಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸ್ಯಾಲೆಡ್ಸಲ್ಲಿ ನಾವು ಬಿರಿಯಾನಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ.
ಕೆಲವ್ರಿಗೆ ಅಲರ್ಜಿ ಆಗುತ್ತೆ ಅಂತ ಹೇಳ್ತಾರೆ ಮಶ್ರೂಮಿಂದ. ನಮ್ಮನೇಲಿ ಏನು ಆ ಥರ ಏನಿಲ್ಲ. ಇದನ್ನು ಚೆನ್ನಾಗಿದು ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಮಾಡ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಿದ್ದೀನಿ. ಒಳ್ಳೆ ಸ್ಮೆಲ್ ಬರುತ್ತೆ. ನೀವು ಗ್ರೇವಿ ಟೈಮಲ್ಲಿ ಹಾಕ್ಬೋದು, ಅಥವಾ ಇವಾಗ ಎಣ್ಣೆಲಿ ಫ್ರೈ ಮಾಡೋಕೆ ಹಾಕಿದ್ರೇ ಬೇರೆ ಟೇಸ್ಟ್ ಬರುತ್ತೆ, ಲಾಸ್ಟಲ್ಲಿ ಹಾಕ್ದಾಗೇ ಬೇರೆ ಟೇಸ್ಟ್ ಬರುತ್ತೆ. ನಾನು ಇವಾಗ ಮೊದಲೇ ಹಾಕ್ತಿದ್ದೀನಿ. ಇದಾದಮೇಲೆ ನಂತರ ನಾನು ರುಬ್ಬಿರೋ ಅಂಥ ಪೇಸ್ಟ್ನ ಎಲ್ಲನೂ ಆ್ಯಡ್ ಮಾಡ್ತಿದ್ದೀನಿ. ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳಿ. ಉಪ್ಪು ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಹಾಕಿರ್ತೀವಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ರುಬ್ಬಕ್ಕೂ ಹಾಕಿದ್ದೆ. ಇವಾಗ ನೋಡ್ಕೊಂಡು ನಿಮಗೆ ರುಚಿ ಪ್ರಕಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, red chilli powder, garam masala optional. Old spices ನೀವು ಚೆನ್ನಾಗಿ ಹಾಕಿದರೆ ಗರಂ ಮಸಾಲ ಏನ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿದು ಚೆನ್ನಾಗಿ ಮಸಾಲೆಯಲ್ಲಿ ಚೆನ್ನಾಗಿ ಬೇಯಬೇಕು. ಮಶ್ರೂಮ್ಗೆ ಬೇಯೋಕ್ಕೆ ತುಂಬ ಟೈಮ್ ತಗೊಳ್ಳೋದಿಲ್ಲ, ಕಮ್ಮಿ ಟೈಮಲ್ಲಿ ಬೇಗ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಮಶ್ರೂಮ್ನ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ಇದು ಚೆನ್ನಾಗಿ ಬೇಯಲಿ. ಬೇಯೋವಾಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಕಾದ್ರೆ 5 ನಿಮಿಷ ನಾವು ಫ್ರೈ ಮಾಡ್ಕೊಬೋದು. ಆಮೇಲೆ ನೋಡಿ, ಲಿಡ್ ಕ್ಲೋಸ್ ಮಾಡಿ ನಾನೊಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ. ಅಷ್ಟರಲ್ಲಿ ನಾವು ಮಿಕ್ಸಿನ ನೀಟಾಗಿ ಮಸಾಲೆದು ನೀರನ್ನೆಲ್ಲ ರೆಡಿ ಮಾಡ್ಕೊಂಡು ಇದು ಬೇಯ್ತಿರೋ ಅಷ್ಟೊತ್ತಿಗೆ ನಾವು ಇದು ಮಾಡ್ಬೋದು. ಆಮೇಲೆ ಆ ಮಸಾಲೆ ನೀರೆಲ್ಲ ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಸುಮಾರು ಒಂದು 10 to 10 minutes ಬೆಂದರೆ ಕಂಪ್ಲೀಟಾಗಿ ಬೆಂದೋಗುತ್ತೆ. ಮಶ್ರೂಮ್ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮಶ್ರೂಮಲ್ಲಿ ಮಂಚೂರಿ ಮಾಡ್ತಾರೆ, ಗೋಬಿ ಮಾಡ್ತಾರೆ, ಪ್ರತಿಯೊಂದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ವಾಟರ್ ಕಂಟೆಂಟ್ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಕೂಡ, ಸಾಫ್ಟಾಗಿರುತ್ತೆ. ಸಣ್ಣ ಮಕ್ಕಳಿಂದ ಏಜ್ ಆದವ್ರವರೆಗೂ ಯಾರು ಬೇಕಾದರೂ ಇದನ್ನು ತಿನ್ಬೋದು. ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ನೀರಂಶ ಜಾಸ್ತಿ ಬಿಟ್ಕೊಳ್ಳುತ್ತೆ, ಅದರಿಂದ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ. ನಾವು ಲಿಡ್ ಕ್ಲೋಸ್ ಮಾಡಿ ಸ್ಟೀಮಲ್ಲಿ ಬೇಯಿಸೋದ್ರಿಂದ ಮಶ್ರೂಮು ಸ್ವಲ್ಪ ಅದರಲ್ಲೇ ವಾಟರ್ ಕಂಟೆಂಟ್ ಇರೋದ್ರಿಂದ ಅದರಿಂದನೂ ಸ್ವಲ್ಪ ನೀರು ಬರುತ್ತೆ, ಸ್ಟೀಮಲ್ಲೂ ಬರುತ್ತೆ ವಾಟರ್. ಸೊ ಸ್ವಲ್ಪ ಗಟ್ಟಿನೇ ಹಾಕೊಳ್ಳಿ. ಆಮೇಲೆ ಬೇಕಾದ್ರೆ ನೀವು ನೀರು ಕ್ವಾಂಟಿಟಿ ನೋಡ್ಕೊಂಡು ಹಾಕೊಳ್ಳಿ. ಅಟ್ ಲಾಸ್ಟ್ ಸ್ವಲ್ಪ ಫ್ರೆಶ್ ಕ್ರೀಮ್ ಯೂಸ್ ಮಾಡ್ತಿದ್ದೀನಿ ನಾನು. ಫ್ರೆಶ್ ಕ್ರೀಮ್ ಯೂಸ್ ಮಾಡೋದ್ರಿಂದ ಥಿಕ್ನೆಸ್ ಕೊಡುತ್ತೆ, ಟೇಸ್ಟ್ ಕೂಡ ಮಲಾಯ್ ಟೇಸ್ಟ್ ಥರ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ಈ ಸ್ಟೇಜಲ್ಲಿ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತಾ ಅಂತ. ಅಥವಾ ನೋಡಿ ಸೈಡಲ್ಲೆಲ್ಲ ಈ ಥರ ಎಣ್ಣೆ ಬಿಟ್ಕೊಂಡು ಬರಬೇಕು. ಆಗ ಕಂಪ್ಲೀಟಾಗಿ ನಮ್ಮ ರೆಸಿಪಿ ರೆಡಿಯಾಗಿದೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಘಮ ಘಮ ಅಂತ ಆಗ್ತಿದೆ. ಇದಕ್ಕೆ ಚಪಾತಿ ಅಥವಾ ನಾನು, ಮತ್ತು ಅಕ್ಕಿ ರೊಟ್ಟಿಗೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಈ ಗ್ರೇವಿ. ದೋಸೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಖಾಲಿ ದೋಸೆ, ಸೆಟ್ ದೋಸೆ ಆ ರೀತಿ ಕಾಂಬಿನೇಷನ್ಗೆ ಬೆಸ್ಟ್ ಅಂತ ಹೇಳ್ಬೋದು. ಇದು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಇದೇ ರೀತಿ ಮಾಡ್ಕೊಳ್ಳಿ. ನಾನು ಹೇಳಿರೋಂಥ ಸ್ಟೆಪ್ಸ್ನ ಫಾಲೋ ಮಾಡಿ. ದಯವಿಟ್ಟು ನನ್ನ ಹೊಸ ಸಬ್ಸ್ಕ್ರೈಬರ್ಸ್ ಯಾರು ನನ್ನ ವಿಡಿಯೋ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಇದೇ ರೀತಿ ನನ್ನ ವೀಡಿಯೋಸ್ಗಳನ್ನ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ friends. Thank you so much. Have a nice day.